ಇವತ್ತಿನ ವಿಡಿಯೋದಲ್ಲಿ ನಾನು ಕಪ್ಪು ಒಣದ್ರಾಕ್ಷಿಯನ್ನು ನಾವು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಟ್ಕೊಳ್ಳೋದ್ರಲ್ಲಿ ಇದು ತುಂಬಾ ಸಹಕಾರಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಪ್ರತಿನಿತ್ಯ ಒಣ ದ್ರಾಕ್ಷಿಗಳನ್ನು ತಿನ್ನಬಹುದು, ನಾವು ಹಾಗೇನೆ ಬೇಕಂದ್ರೂ ತಿನ್ನಬಹುದು, ಇಲ್ಲ ಆದರೆ ಅದನ್ನು ನೆನೆಸಿ ತಿಂದರೆ ಅದರ ಬೆನಿಫಿಟ್ಸ್ ಜಾಸ್ತಿ ಅಂತಲೇ ಹೇಳಬಹುದು. ಮೊದಲನೇದಾಗಿ ಇದರಲ್ಲಿ ವಿಟಮಿನ್ ಸಿ ನಮಗೆ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಚರ್ಮದಲ್ಲಿ ಕೆಲವೊಬ್ಬರಿಗೆ ತುಂಬ ಬೇಗನೆ ಸುಕ್ಕು ನೆರಿಗೆ ಎಲ್ಲ ಆಗ್ತಾ ಇರುತ್ತಲ್ವ. ಇತ್ತೀಚಿನ ದಿನಗಳಲ್ಲಂತೂ ನಮ್ಮ ಸ್ಟ್ರೆಸ್ ಅಥವಾ ಬ್ಯುಸಿ ಲೈಫಿಂದೆಲ್ಲ ಆಗಿ ನಮಗೆ ಕಾನ್ಸಂಟ್ರೇಟ್ ಮಾಡೋಕೆ ಕೂಡ ಆಗೋದಿಲ್ಲ ನಮ್ಮ ಆರೋಗ್ಯದ ಮೇಲೆ. ಹೀಗಿರುವಾಗ ನಾವು ಆದಷ್ಟು ಪೋಷಕಾಂಶಗಳು ಹೆಚ್ಚಿರುವಂತಹ ಆಹಾರ ಪದಾರ್ಥಗಳನ್ನು ತಿನ್ನೋದು ಒಳ್ಳೆಯದು. ಅದರಲ್ಲಿ ಕಪ್ಪು ಒಣದ್ರಾಕ್ಷಿ ಕೂಡ ಒಂದು. ಇನ್ನು ಈ ಕಪ್ಪು ಒಣದ್ರಾಕ್ಷಿಯನ್ನು ಬಳಸೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಸಹಕಾರಿ. ನಮ್ಮ ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತಿದು. ಇನ್ನು ಕೂದಲಿನ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಕೂದಲು ಬುಡದಿಂದ ಸ್ಟ್ರಾಂಗ್ ಆಗಬೇಕು ಅಂತಾದರೆ, ಕೂದಲಿನ ಬೆಳವಣಿಗೆ ಚೆನ್ನಾಗಿ ಆಗಬೇಕಂತಾದರೆ ಕೂಡ ನಾವು ಈ ಕಪ್ಪು ಒಣದ್ರಾಕ್ಷಿಯನ್ನು ಪ್ರತಿನಿತ್ಯ ಬಳಸಬಹುದು. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದರೆ, ಯಾರು ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಹೇಳಿ ಮಾಡಿಸಿದಂತಹ ಒಂದು ಡ್ರೈ ಫ್ರೂಟ್ ಅಂತಲೇ ಹೇಳಬಹುದು. ಈ ಕಪ್ಪು ಒಣದ್ರಾಕ್ಷಿಯನ್ನು ತಿನ್ನೋದ್ರಿಂದ ಮಲಬದ್ಧತೆ ಸಮಸ್ಯೆ ದೂರ ಆಗೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ, ನಾರಿನಾಂಶ ಹೇರಳವಾಗಿ ಇರುತ್ತೆ. ಹಾಗಾಗಿ ನಮ್ಮ ಕರುಳಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇನ್ನು ಯಾರು ಪೈಲ್ಸ್ ಸಮಸ್ಯೆಯಿಂದ, ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೂ ಒಳ್ಳೆಯದು. ಹಾಗೆಯೇ ಪೈಲ್ಸ್ ಸಮಸ್ಯೆ ಬರಬಾರ್ದು ಅಂತಾದರೆ ಕೂಡ ನಾವಿದನ್ನು ಬಳಸಬಹುದು. ಇನ್ನು ನಮ್ಮ ಹಲ್ಲು ಹಾಗೇನೆ ಮೂಳೆಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಹಲ್ಲುಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ, ಮೂಳೆಗಳ ಬೆಳವಣಿಗೆಗೆ, ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಎಲ್ಲದಕ್ಕೂ ಕೂಡ ಇದು ತುಂಬಾನೇ ಸಹಕಾರಿ. ಇನ್ನು ಬ್ಲಡ್ ಪ್ರೆಷರ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಂದು ಒಳ್ಳೆಯ ಡ್ರೈ ಫ್ರೂಟ್ ಅಂತ ಹೇಳಬಹುದು ಇದು. ಅಧಿಕ ರಕ್ತದೊತ್ತಡ ಸಮಸ್ಯೆ ಬರಬಾರ್ದು ಅಂತಾದರೆ ಕೂಡ ಈ ಕಪ್ಪು ಒಣದ್ರಾಕ್ಷಿಯನ್ನು ಬಳಸಬಹುದು. ಇದನ್ನು ನೆನೆಸಿ ಕೂಡ ತಿನ್ನಬಹುದು ಅಥವಾ ಹಾಗೇ ಆದರೂ ತಿನ್ನಬಹುದು. ಇದರಿಂದ ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ರಕ್ತಹೀನತೆ ಸಮಸ್ಯೆ ಅನ್ನೋದು ಕೂಡ ಕೆಲವೊಂದ್ಸರಿ ನಮ್ಮ ದೇಹದಲ್ಲಿ ಪೋಷಕಾಂಶಗಳ ಕೊರತೆ ಆದಾಗ ಕೂಡ ಕಂಡುಬರುತ್ತೆ. ಸೊ ರಕ್ತಹೀನತೆ ಸಮಸ್ಯೆ ಬರಬಾರ್ದು, ದೇಹದಲ್ಲಿ ಯಾವತ್ತಿಗೂ ರಕ್ತದ ಕೊರತೆ ಆಗಬಾರ್ದಂತಾದರೆ ಕೂಡ ಈ ಕಪ್ಪು ಒಣದ್ರಾಕ್ಷಿಯನ್ನು ಬಳಸಬಹುದು. ಇದರಲ್ಲಿ ಕಬ್ಬಿಣಾಂಶ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ದೇಹದಲ್ಲಿ ಯಾವತ್ತಿಗೂ ಐರನ್ ಡೆಫಿಷಿಯನ್ಸಿ ಅಥವಾ ಕಬ್ಬಿಣಾಂಶದ ಕೊರತೆ ಉಂಟಾಗೋದಿಲ್ಲ, ಹಾಗೇನೆ ರಕ್ತದ ಕೊರತೆ ಕೂಡ ಉಂಟಾಗೋದಿಲ್ಲ. ನೋಡಿದ್ರಲ್ಲ, ಪ್ರತಿನಿತ್ಯ ಕಪ್ಪು ಒಣದ್ರಾಕ್ಷಿಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.